ನಮಸ್ಕಾರ, ಮಯೂರ ಅಗ್ರವಾರ್ತೆಗೆ ಸ್ವಾಗತ. ನಾನು ನಿಶ್ಚಿತ. ಆಲಮಟ್ಟಿ ಜಲಾಶಯದ ನೀರಿನ ಸಂಗ್ರಹ ಮಟ್ಟ ಏನಿದೆ ಅದರ ಆರ್ ಎಲ್ ಐನೂರ ಹತ್ತೊಂಬತ್ತು ಪಾಯಿಂಟ್ ಆರು ಸೊನ್ನೆ ಮಿಲಿಮೀಟರ್ನಿಂದ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಮಿಲಿಮೀಟರ್ ವರೆಗೆ ಎತ್ತರಿಸಿ ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನ ಹಂತ ಮೂರು ಏನಿದೆ ಅದನ್ನ ಪೂರ್ಣಗೊಳಿಸೋದಕ್ಕೆ ಸರ್ಕಾರ ಬದ್ಧವಾಗಿದೆ ಎಂಬುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈಗಾಗಲೇ ಮಾತನಾಡುವಂತಹ ಸಂದರ್ಭದಲ್ಲೂ ಕೂಡ ತಿಳಿಸಿರುವಂತಹದ್ದು. ಜಲಾಶಯ ಏನಿದೆ ಆಲಮಟ್ಟಿಯ ಜಲಾಶಯದ ನೀರಿನ ಸಂಗ್ರಹ ಮಟ್ಟವನ್ನ ಈಗಾಗಲೇ ಆರ್ ಎಲ್ ಐನೂರ ಹತ್ತೊಂಬತ್ತು ಪಾಯಿಂಟ್ ಆರು ಸೊನ್ನೆ ಮಿಲಿಮೀಟರ್ನಿಂದ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಆರು ಮಿಲಿಮೀಟರ್ವರೆಗೆ ಎತ್ತರಿಸಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಹಂತ ಹಂತವಾಗಿ ಈ ಯೋಜನೆಯನ್ನ ಪೂರ್ಣಗೊಳಿಸಲಾಗುತ್ತೆ ಅಂತ ಕೂಡ ತಿಳಿಸಿದ್ರು. ಇನ್ನು ಜಲಾಶಯದ ಹಿನ್ನೀರಿನಿಂದ ಮುಳುಗಡೆ ಆಗುವಂತಹ ಸುಮಾರು ನೂರ ಎಂಬತ್ತೆಂಟು ಗ್ರಾಮಗಳಿಗೆ ಸಂಬಂಧಪಟ್ಟಂತೆ ಎಪ್ಪತ್ಮೂರು ಸಾವಿರದ ಇಪ್ಪತ್ತು ಎಕರೆ ಜಮೀನನ್ನ ಭೂಸ್ವಾಧೀನಕ್ಕೆ ಇನ್ನೂ ಸಹ ಬಾಕಿ ಉಳಿದುಕೊಂಡಿರುವಂತಹದ್ದು. ಎರಡ್ ಸಾವಿರದ ಇಪ್ಪತ್ತೆರಡರ ಅಧೀನದ ಸರ್ಕಾರ ಮುಳುಗಡೆ ಆಗುವಂತಹ ಜಮೀನನ್ನ ಎರಡು ಹಂತದಲ್ಲಿ ಭೂಸ್ವಾಧೀನ ಪಡಿಸುವಂತಹ ನಿರ್ಧಾರವನ್ನು ಸಹ ಕೈಗೊಂಡಿತ್ತು. ಇದನ್ನ ಬದಲಾಯಿಸಿ ಈಗ ಪ್ರಥಮ ಪ್ರಾಶಸ್ತ್ಯದಲ್ಲಿ ಒಂದೇ ಹಂತದಲ್ಲಿ ಈ ಜಮೀನು ಭೂಸ್ವಾಧೀನಕ್ಕೆ ಕ್ರಮವನ್ನ ಕೈಗೊಳ್ಳಲಾಗುತ್ತೆ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟರು. ಜೊತೆಗೆ ಯೋಜನೆಗಾಗಿ ಮುಳುಗಡೆ ಹೊಂದಲಿರುವಂತಹ ಜಮೀನು ಜೊತೆಗೆ ಪುನರ್ವಸತಿ ಹಾಗೆ ಕಾಲುವೆ ನಿರ್ಮಾಣಕ್ಕಾಗಿ ಅಂದಾಜು ಒಟ್ಟಾರೆಯಾಗಿ ಒಂದು ಲಕ್ಷದ ಮೂವತ್ಮೂರು ಸಾವಿರದ ಎಂಟುನೂರ ಅರವತ್ತೇಳು ಎಕರೆ ಜಮೀನನ್ನ ಸ್ವಾಧೀನ ಪಡಿಸ್ಕೊಳ್ಬೇಕಾಗಿದೆ. ಇದುವರೆಗೂ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಅರವತ್ತೇಳು ಎಕರೆ ಸ್ವಾಧೀನ ಪಡಿಸ್ಕೊಳ್ಳಲಾಗಿದೆ. ಇನ್ನು ಒಂದು ಲಕ್ಷದ ನಾಲ್ಕು ಸಾವಿರದ ಒಂಬೈನೂರ ಅರವತ್ಮೂರು ಎಕರೆ ಸ್ವಾಧೀನ ಪಡಿಸ್ಕೊಳ್ಳೋದಕ್ಕೆ ಬಾಕಿ ಉಳಿದುಕೊಂಡಿದೆ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಇನ್ನು ಭೂ ಸ್ವಾಧೀನಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತು ಸಾವಿರ ಪ್ರಕರಣಗಳು ನ್ಯಾಯಾಲಯದಲ್ಲಿ ದಾವೆಯನ್ನ ಹೂಡಿದೆ. ಇನ್ನು ಈ ಪ್ರಕರಣವನ್ನ ಹಿಂಪಡೆದುಕೊಂಡು ಸಹಮತದ ಮೂಲಕ ಬಗೆಹರಿಸೋದಕ್ಕೆ ಪ್ರಯತ್ನ ಮಾಡಬೇಕು ಅಂತ ಕೂಡ ತಿಳಿಸಿದ್ರು. ಇನ್ನು ಜಮೀನನ್ನ ಕಳೆದುಕೊಳ್ಳುವಂತಹ ರೈತರಿಗೆ ಜಮೀನುನ ಜಮೀನೇನಿದೆ ಅದರ ಮಾರುಕಟ್ಟೆ ದರ ಹಾಗೆ ಆಸ್ತಿಯ ಮಾರ್ಗದರ್ಶಿ, ಅದರ ಮೌಲ್ಯ, ಭೂಸ್ವಾಧೀನ ಕಾಯ್ದೆಯನ್ನ ಗಮನದಲ್ಲಿರಿಸಿಕೊಂಡು ನ್ಯಾಯಯುತವಾಗಿ ಪರಿಹಾರವನ್ನ ಒದಗಿಸುವಂತಹ ನಿಟ್ಟಿನಲ್ಲಿ ಸರ್ಕಾರ ಬದ್ಧವಾಗಿದೆ. ಇನ್ನು ರೈತರಿಗಾಗಿ ಯೋಜನೆಯನ್ನ ಅನುಷ್ಠಾನಗೊಳಿಸಲಾಗ್ತಾ ಇದ್ದು ಜಮೀನಿಗೆ ಪರಿಹಾರ ನೀಡುವಂತಹದ್ರ ಕುರಿತಾಗಿ ಸಹಮತದ ದರವನ್ನ ನಿಗದಿಪಡಿಸೋದಕ್ಕೆ ಎಲ್ಲರೂ ಸಹ ಇಲ್ಲಿ ಮುಂದೆ ಬರಬೇಕು. ಜೊತೆಗೆ ರೈತರಿಗೂ ಸಹ ಅನ್ಯಾಯ ಆಗಬಾರ್ದು, ಸರ್ಕಾರಕ್ಕೂ ಹೊರೆ ಆಗದಂತೆ ನಿರ್ಣಯವನ್ನ ತೆಗೆದುಕೊಂಡು ಬರಲಾಗುತ್ತೆ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಕೈಗಾರಿಕಾ ಪ್ರದೇಶಗಳಲ್ಲಿ ಸಾರ್ವಜನಿಕ ಹಿತಾಸಕ್ತಿಯ ಉದ್ದೇಶಗಳಿಗೆ ಅಂತ ಹೇಳಿ ಮೀಸಲಿಟ್ಟಿರುವಂತಹ ಸಿಎ ನಿವೇಶನಗಳನ್ನ ಪಾರದರ್ಶಕವಾಗಿ ಮತ್ತೆ ನಿಯಮಗಳಿಗೆ ಅನುಸಾರವಾಗಿ ಹಂಚಿಕೆಯನ್ನ ಮಾಡಲಾಗ್ತಾ ಇದೆ. ಜೊತೆಗೆ ಇದರಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯಗಳ ಅರ್ಹರಿಗೂ ಕೂಡ ಅವಕಾಶ ಸಿಗಬೇಕು. ಅದರಲ್ಲೂ ಮೀಸಲಾತಿಯನ್ನ ಕಡ್ಡಾಯಗೊಳಿಸಲಾಗಿದೆ. ಇದರಲ್ಲಿ ಸ್ವಜನ ಪಕ್ಷಪಾತವಾಗಲಿ ಅಥವಾ ಅಕ್ರಮವಾಗಲಿ ಏನೂ ಸಹ ನಡೆದಿಲ್ಲ ಅಂತ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಿಧಾನ ಪರಿಷತ್ನಲ್ಲಿ ಬಿಜೆಪಿಯ ಸಿ ಟಿ ರವಿ ಅವರು ಕೇಳಿದಂತಹ ಪ್ರಶ್ನೆಗೆ ಅವರು ವಿವರವಾದಂತಹ ಉತ್ತರವನ್ನು ಸಹ ನೀಡಿದ್ರು. ಈ ನಿವೇಶನಗಳ ಹಂಚಿಕೆಗೆ ಸಂಬಂಧಪಟ್ಟಂತೆ ಪತ್ರಿಕೆಗಳಲ್ಲಿ ಸರಿಯಾಗಿ ಜಾಹೀರಾತನ್ನ ನೀಡಿಲ್ಲ ಎನ್ನುವಂತಹ ಸಿ ಟಿ ರವಿ ಅವರ ಆಕ್ಷೇಪಣೆಗೆ ಉತ್ತರಿಸಿದಂತಹ ಪಾಟೀಲ್, ಮುಖ್ಯವಾಹಿನಿಯ ರಾಜ್ಯ ಪತ್ರಿಕೆಗಳ ಜೊತೆಗೆ ನಾನು ಸಚಿವನಾದ ಮೇಲೆ ಆನ್ಲೈನ್ ಮೂಲಕವೂ ಸಹ ಜಾಹೀರಾತನ್ನ ನೀಡುವಂತಹ ವ್ಯವಸ್ಥೆಯನ್ನ ಈಗಾಗಲೇ ಜಾರಿಗೆ ತಂದಿದ್ದೀವಿ. ಹೇಗೆ ಒಟ್ಟು ತೊಂಬತ್ಮೂರು ಕಡೆ ಜಾಹೀರಾತನ್ನು ಸಹ ನೀಡಲಾಗಿದೆ. ನಲವತ್ತೆರಡು ಸಿಎ ನಿವೇಶನಗಳಿಗೆ ಒಂದೊಂದೇ ಅರ್ಜಿ ಸಹ ಬಂದಿದ್ವು, ಇವುಗಳನ್ನ ಸಹ ತಿರಸ್ಕಾರ ಮಾಡಲಾಗಿದೆ. ಎರಡು ಸಿಎ ನಿವೇಶಗಳನ್ನ ನಿವೇಶನಗಳೇನಿದೆ ಅದು ಉದ್ಯಮಿಗಳು ಸರ್ಕಾರಕ್ಕೆ ಹಿಂದಿರುಗಿಸಿದ್ದಾರೆ. ಇನ್ನು ಮೂವತ್ತ ಒಂಬತ್ತು ನಿವೇಶನಗಳು ಹಾಗೆ ಉಳಿದುಕೊಂಡಿದೆ ಅಂತ ಕೂಡ ಹೇಳಿದ್ರು. ಇನ್ನು ಕೈಗಾರಿಕಾ ಪ್ರದೇಶಗಳಲ್ಲಿ ಶಾಲೆ, ಆಸ್ಪತ್ರೆ, ವಸತಿ ಸಮುಚ್ಚಯಗಳು, ಬ್ಯಾಂಕ್, ಪೆಟ್ರೋಲ್ ಬಂಕ್, ಕ್ಯಾಂಟೀನ್, ಸಮುದಾಯ ಭವನ, ಆರ್ ಅಂಡ್ ಡಿ ಮತ್ತು ನಾವೀನ್ಯತೆ ಕೇಂದ್ರಗಳು ಇತ್ಯಾದಿ ಉದ್ದೇಶಗಳಿಗೆ ಅಂತ ಹೇಳಿ ಸಿಎ ನಿವೇಶನಗಳನ್ನ ಇಟ್ಕೊಳ್ಳಲಾಗಿದೆ. ಹೋಟೆಲ್ಗಳು ಕೂಡ ಇದರ ಅಡಿಯಲ್ಲಿಯೇ ಬರುತ್ತೆ. ಆದ್ರೆ ಒಬ್ಬೊಬ್ಬರಿಗೆ ಒಂದೇ ಸಿಎ ನಿವೇಶನವನ್ನ ಮಾತ್ರ ಕೊಡಬೇಕು ಎಂಬಂತಹ ನಿರ್ಧಾರ ಕೂಡ, ನಿರ್ಬಂಧ ಕೂಡ ಇಲ್ಲಿಲ್ಲ. ಅರ್ಹ ಸಂಸ್ಥೆಗಳನ್ನ ಪಾರದರ್ಶಕವಾಗಿ ಆಯ್ಕೆಯನ್ನ ಮಾಡಲಾಗುತ್ತೆ ಅಂತ ಹೇಳಿ ಸಚಿವರು ಸ್ಪಷ್ಟಪಡಿಸಿದ್ರು. ವಯನಾಡ್ ಕ್ಷೇತ್ರದ ಕಾಂಗ್ರೆಸ್ ಸಂಸದೆ ಪ್ರಿಯಾಂಕಾ ಗಾಂಧಿ ಲೋಕಸಭಾ ಅಧಿವೇಶನದಲ್ಲಿ ಮಂಡನೆಯಾಗಿರುವಂತಹ ಒಂದು ರಾಷ್ಟ್ರ ಒಂದು ಚುನಾವಣೆಯ ಮಸೂದೆಯನ್ನ ಟೀಕೆ ಮಾಡಿದ್ದು, ಇದು ಭಾರತದ ಒಕ್ಕೂಟದ ವಿರೋಧಿಯಾಗಿದೆ, ಸಂವಿಧಾನ ವಿರೋಧಿ ಮಸೂದೆಯಾಗಿದೆ ಅಂತ ಹೇಳಿ ಟೀಕಾಪ್ರಹಾರವನ್ನ ಮುಂದುವರಿಸಿದ್ದಾರೆ. ಈ ಮಸೂದೆಯನ್ನ ವಿರೋಧಿಸುವಂತಹ ಕಾಂಗ್ರೆಸ್ನ ಪ್ರಸ್ತುತ ನಿಲುವನ್ನ ಪುನರುಚ್ಚರಣೆ ಮಾಡಿದ್ದಾರೆ ಪ್ರಿಯಾಂಕಾ ಗಾಂಧಿ ಅವರು. ಇದು ಸಂವಿಧಾನ ವಿರೋಧಿಯ ಮಸೂದೆ ಇದಾಗಿದೆ. ಇದು ನಮ್ಮ ರಾಷ್ಟ್ರದ ಫೆಡರಲಿಸಂಗೆ ವಿರುದ್ಧವಾಗಿದೆ. ನಾವು ಈ ಮಸೂದೆಯನ್ನ ವಿರೋಧಿಸ್ತಾ ಇದ್ದೀವಿ ಅಂತ ಕೂಡ ಹೇಳಿದ್ರು. ಇನ್ನು ಆರ್ ಎಸ್ ಪಿ ಸಂಸದ ಎನ್ ಕೆ ಪ್ರೇಮಚಂದ್ರನ್ ಒಂದು ರಾಷ್ಟ್ರ ಒಂದು ಚುನಾವಣೆ ಮಸೂದೆಯನ್ನ ಹಿಂಪಡೆಯುವಂತೆ ಒತ್ತಾಯಿಸಿದ್ದಾರೆ. ಸರ್ಕಾರವು ಮಸೂದೆಯನ್ನ ಜೆಪಿಎಸ್ಸಿಗೆ ಕಳುಹಿಸೋದಕ್ಕೆ ಬಯಸುತ್ತೆ. ನಾವು ಮಸೂದೆಯನ್ನ ಸಂಪೂರ್ಣವಾಗಿ ವಿರೋಧಿಸ್ತಾ ಇದ್ದೀವಿ. ಮಸೂದೆಯನ್ನ ಹಿಂಪಡೆಯೋದು ನಮ್ಮ ಬೇಡಿಕೆಯಾಗಿತ್ತು. ಈಗ ಮಸೂದೆಯನ್ನ ಮಂಡನೆ ಮಾಡಲಾಗಿದೆ ಅಂತ ತಿಳಿಸಿದ್ದಾರೆ. ಧರ್ಮಾಧಾರಿತ ಮೀಸಲಾತಿಯನ್ನ ಪರಿಚಯ ಮಾಡೋದಕ್ಕೆ ಕಾಂಗ್ರೆಸ್ ಪ್ರಯತ್ನ ಮಾಡ್ತಾ ಇದೆ ಅಂತ ಹೇಳಿ ರಾಜ್ಯಸಭೆಯ ಸದನದ ನಾಯಕ ಜೆ ಪಿ ನಡ್ಡಾ ಅವರು ಹೇಳಿಕೆಯನ್ನು ಸಹ ಕೊಟ್ಟಿದ್ದಾರೆ. ಕಾಂಗ್ರೆಸ್ ರಾಜಕೀಯ ಲಾಭಕ್ಕಾಗಿ ಸಂವಿಧಾನವನ್ನ ತಿದ್ದುಪಡಿ ಮಾಡ್ತಾ ಇದೆ ಮತ್ತು ರಾಜ್ಯ ಸರ್ಕಾರಗಳು ಉರುಳಿಸ್ತಾ ಇದೆ ಅಂತ ಹೇಳಿ ಅವರು ಆರೋಪವನ್ನ ಮಾಡ್ತಾ ಇರುವಂತಹದ್ದು. ಇದು ಒಂದು ರಾಷ್ಟ್ರ ಒಂದು ಚುನಾವಣೆ ಮಸೂದೆಯ ಅಗತ್ಯವಾಗಿದೆ ಅಂತ ಅವರು ಪ್ರತಿಪಾದಿಸಿದ್ರು. ನೀವು ಚುನಾಯಿತ ಸರ್ಕಾರಗಳನ್ನ ಉರುಳಿಸಿದ ಕಾರಣ ನಾವು ಮಸೂದೆಗಳನ್ನ ತರಬೇಕಾಗಿದೆ ಮತ್ತು ಚುನಾವಣೆಗಳನ್ನ ನಡೆಸಬೇಕಾಗಿತ್ತು ಅಂತ ನಡ್ಡಾ ಹೇಳಿದ್ರು. ಮೂಲತಃ ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತೆರಡರಿಂದ ಸಾವಿರದ ಒಂಬೈನೂರ ಅರವತ್ತೇಳರವರೆಗೂ ಏಕಕಾಲದಲ್ಲಿ ಚುನಾವಣೆಗಳು ನಡೆದವು ಅಂತ ಕೂಡ ಹೇಳಿದ್ರು. ಇನ್ನು ಧರ್ಮದ ಹೆಸರಿನಲ್ಲಿ ಮೀಸಲಾತಿಯನ್ನ ನಿರ್ಧಾರ ಮಾಡಬಾರ್ದು ಅಂತ ಅಂಬೇಡ್ಕರ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ನೀವು ಏನು ಹಿಂದುಳಿದ ವರ್ಗದ ಅಡಿಯಲ್ಲಿ ಮೀಸಲಾತಿಯನ್ನ ನೀಡೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೀರಾ, ಅದನ್ನ ಹೈಕೋರ್ಟ್ ರದ್ದು ಮಾಡಿದೆ ಅಂತ ಹೇಳಿ ಜೆ ಪಿ ನಡ್ಡಾ ಆರೋಪವನ್ನ ಮಾಡಿದ್ರು. ದೇಶದಲ್ಲಿ ಆರ್ಥಿಕ ಬೆಳವಣಿಗೆಯ ಗತಿ ಏರುಮುಖವಾಗಿರೋದ್ರಿಂದ ನಿರುದ್ಯೋಗದಲ್ಲಿ ಗಣನೀಯ ಇಳಿಕೆ ಆಗಿದೆ ಅಂತ ಹೇಳಿ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಲೋಕಸಭೆಯಲ್ಲಿ ಮಾತನಾಡಿದಂತಹ ಅವರು, ದೇಶದಲ್ಲಿ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಶೇಕಡ ಆರರಷ್ಟಿದ್ದಂತಹ ನಿರುದ್ಯೋಗದ ಪ್ರಮಾಣ ಈಗ ಶೇಕಡ ಮೂರು ಪಾಯಿಂಟ್ ಎರಡಕ್ಕೆ ಇಳಿದಿದೆ. ದೇಶದಲ್ಲಿ ಹೆಚ್ಚಿನ ಉದ್ಯೋಗದ ಅವಕಾಶಗಳು ಸೃಷ್ಟಿಯಾಗೋದನ್ನ ಈ ಅಂಕಿ ಅಂಶ ಸಾಬೀತುಪಡಿಸ್ತಾ ಇದೆ. ಉದ್ಯೋಗದ ಪ್ರಮಾಣ ಹೆಚ್ಚಾಗಿದ್ದಾಗ ಮಾತ್ರ ಜೀವನ ಮಟ್ಟವೂ ಸಹ ಏರುತ್ತೆ. ಇದಕ್ಕೆ ಪೂರಕವಾದಂತಹ ಯೋಜನೆಗಳನ್ನ ನಾವು ರೂಪುಗೊಳಿಸ್ತಾ ಇದ್ದೀವಿ ಅಂತ ಹೇಳಿದ್ರು. ಹಣದುಬ್ಬರ ನಿಯಂತ್ರಣದಲ್ಲಿ ಆಗಿರುವಂತಹ ಪ್ರಗತಿಯನ್ನ ಪ್ರಸ್ತಾಪ ಮಾಡಿರುವಂತಹ ಅವರು, ಕಾಂಗ್ರೆಸ್ ಆಡಳಿತಾವಧಿಯಲ್ಲಿ ಹಣದುಬ್ಬರದ ದರ ಎರಡಂಕಿಯಲ್ಲಿತ್ತು. ಎನ್ ಡಿ ಎ ಅಧಿಕಾರಕ್ಕೆ ಬಂದ ಬಳಿಕ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಇಪ್ಪತ್ನಾಲ್ಕರ ಅವಧಿಯಲ್ಲಿ ಹಣದುಬ್ಬರ ಶೇಕಡ ಐದು ಪಾಯಿಂಟ್ ಒಂದಕ್ಕೆ ಇಳಿದಿದೆ ಅಂತ ಕೂಡ ಹೇಳಿದ್ರು. ಇನ್ನು ಕಳೆದ ತ್ರೈಮಾಸಿಕ ಜಿಡಿಪಿ ಕುಸಿತವು ತಾತ್ಕಾಲಿಕವಾಗಿದೆ. ಆರ್ಥಿಕ ವರ್ಷದ ಕೊನೆಯ ತ್ರೈಮಾಸಿಕದಲ್ಲಿ ಆರ್ಥಿಕ ಬೆಳವಣಿಗೆಗೆ ದರ ಇನ್ನಷ್ಟು ಹೆಚ್ಚಾಗ್ತಾ ಇದೆ. ಮುಂಬರುವ ದಿನಗಳಲ್ಲಿ ಮುಂಗಾರು ಹಂಗಾಮಿನ ಫಸಲು ಮಾರುಕಟ್ಟೆಗೆ ಬರೋದ್ರಿಂದ ಬೆಲೆ ಏರಿಕೆ ನಿಯಂತ್ರಣಕ್ಕೆ ಬರುತ್ತೆ. ಭಾರತ್ ರೈಸ್, ಗೋಧಿ ಹಿಟ್ಟು, ಈರುಳ್ಳಿ ಸೇರಿದಂತೆ ಹಲವು ಪದಾರ್ಥಗಳನ್ನ ರಿಯಾಯಿತಿ ದರದಲ್ಲಿ ಪೂರೈಕೆಯನ್ನ ಮಾಡ್ತೀವಿ. ಆ ಮೂಲಕ ಹಣದುಬ್ಬರ ನಿಯಂತ್ರಣಕ್ಕೆ ನಡೆಸಿದಂತಹ ಪ್ರಯತ್ನ ಫಲವನ್ನ ನೀಡ್ತಾ ಇದೆ ಅಂತ ಕೂಡ ತಿಳಿಸಿದ್ರು. ಇನ್ನು ಉದ್ಯೋಗ ಪ್ರಮಾಣ ಏರಿಕೆಗೆ ಉತ್ಪಾದನಾ ವಲಯ ಸಹ ಪ್ರಮುಖವಾಗಿ ಇಲ್ಲಿ ಕಾರಣವಾಗಿದೆ. ಕೆಲ ಸವಾಲುಗಳು ಹೊರತಾಗಿಯೂ ಭಾರತದ ಉತ್ಪಾದನಾ ಕ್ಷೇತ್ರಗಳಲ್ಲಿ ಕುಸಿತವಾಗಿದೆ ಎಂಬುದನ್ನ ಒಪ್ಪಲಾಗೋದಿಲ್ಲ. ವಾಸ್ತವವಾಗಿ ಅರ್ಧದಷ್ಟು ಉತ್ಪಾದನಾ ಕೈಗಾರಿಕೆಗಳು ಬಲವಾದ ಬೆಳವಣಿಗೆಯನ್ನ ತೋರಿಸ್ತಾನೆ ಇದೆ. ವಿದೇಶಿ ಬಂಡವಾಳ ಹೂಡಿಕೆಯ ಪ್ರಮಾಣ ಮತ್ತಷ್ಟು ವೃದ್ಧಿಯಾಗ್ತಾ ಇದೆ. ಇದು ಉದ್ಯೋಗಾವಕಾಶಗಳನ್ನ ಸೃಷ್ಟಿ ಮಾಡುತ್ತೆ ಅಂತ ನಿರ್ಮಲಾ ಸೀತಾರಾಮನ್ ಹೇಳಿದ್ರು. ಈಗ ಬ್ರೇಕ್ ಬ್ರೇಕ್ನ ಬಳಿಕ ಮಯೂರ ಅಗ್ರವಾರ್ತೆ ಮತ್ತೆ ಮುಂದುವರಿಯುತ್ತೆ.
ಒಂದು ರಾಜ್ಯ, ಮೂವತ್ತೊಂದು ಜಿಲ್ಲೆಗಳು, ಮೂವತ್ತೊಂದು ಸುದ್ದಿ ಜಗತ್ತು.
ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura News ಸುದ್ದಿವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura News ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ಇತ್ತೀಚಿನ ದಿನಗಳಲ್ಲಂತೂ ಮಳೆ ಯಾವಾಗ ಬರುತ್ತೆ ಯಾವಾಗ ನಿಲ್ಲತ್ತೆ ಏನು ಕೂಡ ಹೇಳೋದಕ್ಕಾಗ್ತಾ ಇಲ್ಲ. ಯಾಕಂತಂದ್ರೆ ಹವಾಮಾನದ ವೈಪರೀತ್ಯ, ಒಂದೊಂದ್ ಕಡೆ ಒಂದೊಂದು ಚಂಡಮಾರುತ, ಇದರ ಎಫೆಕ್ಟ್ ರಾಜ್ಯ ರಾಜಧಾನಿಯ ಮೇಲೆ, ರಾಜ್ಯದ ಮೇಲೆ ಬೀರ್ತಾ ಇದೆ. ಹಲವಾರು ದಿನಗಳಿಂದ ಮಳೆರಾಯ ಇತ್ತೀಚಿನ ದಿನಗಳಲ್ಲಿ ತಣ್ಣಗಾಗಿದ್ದ ಅನ್ನುವಷ್ಟರಲ್ಲಿ ಇದೀಗ ಮತ್ತೆ ವರುಣನ ಆರ್ಭಟ ಆರಂಭ ಆಗತ್ತೆ ಅಂತ ಹೇಳಿ ಹವಾಮಾನ ಇಲಾಖೆ ತಿಳಿಸಿದೆ. ಮುಂದಿನ ನಲವತ್ತೆಂಟು ಗಂಟೆಗಳಲ್ಲಿ ಬೆಂಗಳೂರು ಸೇರಿದಂತೆ ರಾಜ್ಯದಾದ್ಯಂತ ಇಪ್ಪತ್ತಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಭಾರಿ ಮಳೆಯಾಗುವಂತಹ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ನೀಡಿದೆ. ಸದ್ಯಕ್ಕೆ ರಾಜ್ಯದಾದ್ಯಂತ ಚಳಿಯ ವಾತಾವರಣ ಇದೆ. ಆದ್ರೆ ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಡಿಸೆಂಬರ್ ಇಪ್ಪತ್ತರಿಂದ ಮಳೆಯಾಗುವಂತಹ ಸಾಧ್ಯತೆ ಇದೆ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ವಿಜಯಪುರ, ರಾಯಚೂರು, ಕಲಬುರಗಿ, ಬೀದರ್, ಬಾಗಲಕೋಟೆ, ಚಾಮರಾಜನಗರ, ಹಾಸನ, ಕೊಡಗು, ಕೋಲಾರ, ರಾಮನಗರದಲ್ಲಿ ಮಳೆಯಾಗುತ್ತೆ ಅಂತ ಹೇಳಿ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ನೀಡಿದೆ. ದಕ್ಷಿಣ ಒಳನಾಡಿನ ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಮಳೆಯಾಗುತ್ತೆ ಅಂತ ಕೂಡ ತಿಳಿಸಿರುವಂತಹದ್ದು. ಡಿಸೆಂಬರ್ ಇಪ್ಪತ್ತರಿಂದ ದಕ್ಷಿಣ ಒಳನಾಡಿನ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿ ಮೋಡ ಕವಿದ ವಾತಾವರಣ ಇರುತ್ತೆ, ಅಲ್ಲಲ್ಲಿ ಮಳೆಯಾಗುವಂತಹ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ತಿಳಿಸಿದೆ. ಪಂಚಮಸಾಲಿ ಟು ಎ ಮೀಸಲಾತಿ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯ ಅಂಬೇಡ್ಕರ್ ಉದ್ಯಾನವನದಲ್ಲಿ ಶಾಸಕ ಮಾಜಿ ಸಚಿವ ಸಿಸಿ ಪಾಟೀಲ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪಂಚಮಸಾಲಿ ಸಮಾಜದ ಶಿಕ್ಷಣ ಮತ್ತು ಉದ್ಯೋಗಕ್ಕಾಗಿ ಮೀಸಲಾತಿಯ ಕುರಿತು ಜಯಮೃತ್ಯುಂಜಯ ಶ್ರೀಗಳ ನೇತೃತ್ವದಲ್ಲಿ ಈಗಾಗಲೇ ಹೋರಾಟ ನಡೀತಾ ಇದೆ. ಶಾಂತ ರೀತಿಯಿಂದ ನಡೆದಂತಹ ಹೋರಾಟವನ್ನ ಹತ್ತಿಕ್ಕುವಂತಹ ನಿಟ್ಟಿನಲ್ಲಿ ಸರ್ಕಾರದ ಪ್ರಾಯೋಜಿಕವಾಗಿ ಸರ್ಕಾರದ ವತಿಯಿಂದ ಲಾಠಿ ಚಾರ್ಜ್ ಅನ್ನ ಮಾಡಿರುವಂತಹದ್ದು, ಜೊತೆಗೆ ಅಮಾನುಷವಾಗಿ ಅದನ್ನ ಮಾಡಿದ್ರು. ಲಾಠಿ ಚಾರ್ಜ್ ಅನ್ನ ಲಘು ಲಾಠಿ ಪ್ರಹಾರ ಮಾಡಿದ್ರೆ ಸಾಕಾಗಿತ್ತು. ಲಾಠಿಗೆ ಹೆದರಿ ಪಂಚಮಸಾಲಿಗಳು ಇನ್ನೊಮ್ಮೆ ಸಮಾವೇಶಕ್ಕೆ ಬರಬಾರ್ದು ಅಂತ ಹೇಳಿ ಕೂಡ ಹೇಳಿದ್ದಾರೆ. ಭಯಭೀತರಾಗಬೇಕು ಅನ್ನುವಂತೆ ಉದ್ದೇಶವನ್ನ ಇಟ್ಕೊಂಡು ಇಬ್ಬರು ಪೊಲೀಸ್ ಅಧಿಕಾರಿಗಳು ತಮ್ಮ ಹುದ್ದೆ ಘನತೆ ಎಲ್ಲವನ್ನ ಕೂಡ ಮೀರಿ ಎಲ್ಲೇ ಮೀರಿ ಲಾಠಿ ಚಾರ್ಜ್ ಅನ್ನ ಮಾಡಿದ್ದನ್ನು ನಾವು ಖಂಡಿಸ್ತೀವಿ. ಸಿಎಂಗೆ ಮನವಿಯನ್ನ ಮಾಡ್ತೀವಿ. ಲಾಠಿ ಚಾರ್ಜ್ ನಿಂದ ಹೋರಾಟವನ್ನ ಹತ್ತಿಕ್ಕೋದಕ್ಕೆ ಸಾಧ್ಯವೇ ಇಲ್ಲ, ಆಗೋದೂ ಇಲ್ಲ. ಈ ದೇಶಕ್ಕೆ ಸಿಕ್ಕಂತಹ ಸ್ವಾತಂತ್ರ್ಯವೇ ಅದಕ್ಕೆ ಸಾಕ್ಷಿಯಾಗಿದೆ. ನಾವೇನು ರಾಜಕೀಯ ಮೀಸಲಾತಿಯನ್ನ ಕೇಳಿಲ್ಲ, ಇನ್ನೊಂದು ಧರ್ಮದ್ದನ್ನು ಕೂಡ ಕೇಳಿಲ್ಲ, ಬೇರೆ ಧರ್ಮದನ್ನು ಸಹ ನಾವು ಕೇಳಿಲ್ಲ. ಇಲ್ಲಿ ಹಿಂದಿನ ಸರ್ಕಾರ ಕೊಟ್ಟಂತಹ ಟೂ ಡಿ ಕೊಟ್ರೆ ಸಾಕು, ಅಷ್ಟರಿಂದ ನಾವು ತೃಪ್ತರಾಗ್ತೀವಿ. ಇಲ್ಲದೆ ಹೋದ್ರೆ ಇದ್ದಂತಹ ಮೀಸಲಾತಿ ಹೆಚ್ಚಿಗೆಯನ್ನ ಮಾಡಿ ಟು ಎನಾದ್ರೂ ಅಂದ್ಕೊಳ್ಳಿ, ಟೂ ಡಿನಾದ್ರೂ ಅಂದ್ಕೊಳ್ಳಿ, ಇಲ್ಲದಿದ್ರೆ ಹೆಸರಿಲ್ಲದೆ ಮೀಸಲಾತಿಯಾದ್ರೂ ಅಂದ್ಕೊಳ್ಳಿ ಅಂತ ಹೇಳಿ ತಿಳಿಸಿದ್ರು. ನಮ್ಮ ಮಕ್ಕಳಿಗೆ ಮೀಸಲಾತಿ ಸಿಗಬೇಕು, ತಾವು ಸ್ವತಃ ವಕೀಲರಿದ್ದೀರಿ, ನಾಲ್ಕು ದಶಕಗಳ ರಾಜಕೀಯ ಅನುಭವ ಕೂಡ ಇದೆ ಅಂತ ಹೇಳಿ ಸಿ ಸಿ ಪಾಟೀಲ್ ಮಾಧ್ಯಮದೊಟ್ಟಿಗೆ ಮಾತಾಡುವಂತಹ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಶಿಕ್ಷಣ ಮತ್ತು ಉದ್ಯೋಗಕ್ಕಾಗಿ ಮೀಸಲಾತಿ ಕುರಿತು ಹೋರಾಟ ಜಯ ಮೃತ್ಯುಂಜಯ ಸ್ವಾಮೀಜಿಯ ನೇತೃತ್ವದಲ್ಲಿ ನಡೀತು. ಶಾಂತ ರೀತಿಯಿಂದ ನಡೆದ ಹೋರಾಟವನ್ನು ಹತ್ತಿಕ್ಕಲು ಈ ಸರ್ಕಾರದಿಂದ ಈ ಸರ್ಕಾರದ ಪ್ರಾಯೋಜಿತ ಲಾಠಿ ಚಾರ್ಜನ್ನು ಅಮಾನುಷ್ಯವಾಗಿ ಮಾಡಿದರು. ಲಘು ಲಾಠಿ ಪ್ರಹಾರ ಮಾಡಿದರೂ ಸಾಕಾಗಿತ್ತು. ಆ ಲಾಠಿಗೆ ಹೆದರಿ ಇನ್ನೊಮ್ಮೆ ಪಂಚಮಸಾಲಿಗಳು ಸಮಾವೇಶಗೊಳ್ಳಬಾರ್ದು, ಕೂಡಬಾರ್ದು, ಭಯಭೀತರಾಗಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಒಂದಿಬ್ಬರು ಪೊಲೀಸ್ ಅಧಿಕಾರಿಗಳು ತಮ್ಮ ಹುದ್ದೆಯ, ತಮ್ಮ ಘನತೆಯ ಎಲ್ಲೆಯನ್ನು ಮೀರಿ ಲಾಠಿ ಚಾರ್ಜನ್ನು ಮಾಡಿದ್ದನ್ನು ಈ ಸಮಾಜ ಖಂಡಿಸ್ತೈತಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೇನೆ, ಲಾಠಿ ಚಾರ್ಜಿನಿಂದ ಹೋರಾಟವನ್ನು ಹತ್ತಿಕ್ಕಕ್ಕಾಗೋದಿಲ್ಲ. ಅದಕ್ಕೆ ಈ ದೇಶಕ್ಕೆ ಸಿಕ್ಕ ಸ್ವಾತಂತ್ರ್ಯವೇ ಸಾಕ್ಷಿ.
ರಷ್ಯಾದ ಆರೋಗ್ಯ ಸಚಿವಾಲಯವು ಕ್ಯಾನ್ಸರ್ ಲಸಿಕೆಯನ್ನ ಅಭಿವೃದ್ಧಿಪಡಿಸೋದಾಗಿ ಈಗಾಗಲೇ ಘೋಷಣೆಯನ್ನ ಹೊರಡಿಸಿರುವಂತಹದ್ದು, ಅದನ್ನ ತನ್ನ ನಾಗರಿಕರಿಗೆ ಉಚಿತವಾಗಿ ನೀಡುತ್ತೆ ಎಂಬುದನ್ನ ಸಹ ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿದೆ. ರಷ್ಯಾದ ಆರೋಗ್ಯ ಸಚಿವಾಲಯದ ವಿಕಿರಣ ಶಾಸ್ತ್ರ ವೈದ್ಯಕೀಯ ಸಂಶೋಧನಾ ಕೇಂದ್ರದ ಮುಖ್ಯಸ್ಥ ಆಂಡ್ರೆ ಕ್ಯಾಪ್ರಿನ್ ಮಾತನಾಡಿ, ಲಸಿಕೆ ವಿತರಣೆಯನ್ನ ಎರಡ್ ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ಪ್ರಾರಂಭ ಕೂಡ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ. ಈ ಲಸಿಕೆ ಕ್ಯಾನ್ಸರ್ ರೋಗಿಗಳ ಚಿಕಿತ್ಸೆಗಾಗಿರುತ್ತೆ. ಗಡ್ಡೆಯ ರಚನೆಯನ್ನ ತಡೆಯೋದಕ್ಕೆ ಇದನ್ನ ಬಳಸೋದಕ್ಕಾಗೋದಿಲ್ಲ. ಪಾಶ್ಚಿಮಾತ್ಯ ದೇಶಗಳಲ್ಲಿ ಅಭಿವೃದ್ಧಿಪಡಿಸಲಾಗ್ತಾ ಇರುವಂತಹ ಕ್ಯಾನ್ಸರ್ ಲಸಿಕೆಗಳಂತೆಯೇ ಪ್ರತಿ ಶಾಟ್ ಅನ್ನ ಪ್ರತಿ ರೋಗಿಗೆ ಅನುಗುಣವಾಗಿ ಮಾಡಲಾಗುತ್ತೆ ಅಂತ ಕೂಡ ತಿಳಿಸಿದ್ರು. ರಷ್ಯಾದ ವಿಜ್ಞಾನಿಗಳು ಈಗಾಗಲೇ ಹೇಳಿದ್ದಾರೆ. ಅದೇ ಹಾಗೂ ಈ ಲಸಿಕೆ ಯಾವ ರೀತಿಯ ಕ್ಯಾನ್ಸರ್ಗೆ ಚಿಕಿತ್ಸೆಯನ್ನು ನೀಡುತ್ತೆ, ಅದು ಎಷ್ಟು ಪರಿಣಾಮಕಾರಿಯಾಗಿದೆ ಅಥವಾ ರಷ್ಯಾ ಅದನ್ನ ಹೇಗೆ ಕಾರ್ಯಗತಗೊಳಿಸುತ್ತೆ ಎಂಬುದನ್ನ ಇನ್ನೂ ಸ್ಪಷ್ಟಪಡಿಸಿಲ್ಲ. ಅದೇ ಸಮಯದಲ್ಲಿ ಲಸಿಕೆಯ ಹೆಸರನ್ನ ಇನ್ನೂ ಸಹ ಬಹಿರಂಗಪಡಿಸಿಲ್ಲ. ಪ್ರಪಂಚದ ಇತರ ಭಾಗಗಳಂತೆ ರಷ್ಯಾದಲ್ಲಿಯೂ ಸಹ ಕ್ಯಾನ್ಸರ್ ಪ್ರಮಾಣ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡು ಆ ಸಂದರ್ಭದಲ್ಲಿ ಸುಮಾರು ಆರು ಲಕ್ಷದ ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಕ್ಯಾನ್ಸರ್ ರೋಗಿಗಳ ಪ್ರಕರಣ ಸಹ ದಾಖಲಾಗಿದೆ. ಕೊಲೋನ್ ಸ್ಥಾನ ಮತ್ತು ಶ್ವಾಸಕೋಶದ ಕ್ಯಾನ್ಸರ್ಗಳು ರಷ್ಯಾದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಂಡು ಬರ್ತಾ ಇದೆ. ಜೊತೆಗೆ ಸಾಮಾನ್ಯ ಅಂತ ಹೇಳಿ ಹೇಳಲಾಗ್ತಾ ಇರುವಂತಹದ್ದು ಸಹ ಇತ್ತೀಚಿನ ದಿನಗಳಲ್ಲಿ ಬೆಳಕಿಗೆ ಬಂದಿದೆ.
ಅಕ್ರಮ ಕಟ್ಟಡಗಳ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನ ನೀಡಿದ್ದು, ಅಕ್ರಮ ಕಟ್ಟಡಗಳನ್ನ ಸಕ್ರಮಗೊಳಿಸುವಂತಹ ಯೋಜನೆಗಳನ್ನ ಅಸಾಧಾರಣ ಸಂದರ್ಭದಲ್ಲಿ ಮಾತ್ರ ಜಾರಿಗೊಳಿಸಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಈಗಾಗಲೇ ಸ್ಪಷ್ಟವನ್ನ ಪಡಿಸಿದೆ. ಆಡಳಿತಾತ್ಮಕ ವಿಳಂಬ ಮತ್ತೆ ನಗದು ಹೂಡಿಕೆಯಿಂದಾಗಿ ಅಕ್ರಮ ನಿರ್ಮಾಣಗಳನ್ನ ಸಕ್ರಮಗೊಳಿಸಲಾಗೋದಿಲ್ಲ ಅಂತ ಹೇಳಿ ಅದು ತೀರ್ಮಾನವನ್ನ ಕೂಡ ಮಾಡಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಲಹಾಬಾದ್ ಹೈಕೋರ್ಟ್ ಉತ್ತರ ಪ್ರದೇಶದ ಮೀರತ್ನಲ್ಲಿ ಅಕ್ರಮವಾಗಿ ನಿರ್ಮಿಸಲಾಗಿದ್ದಂತಹ ವಾಣಿಜ್ಯ ಸಂಕೀರ್ಣವನ್ನ ಕೆಡವುವಂತೆ ಆದೇಶವನ್ನ ಕೂಡ ನೀಡಿತ್ತು. ಇದನ್ನ ಪ್ರಶ್ನಿಸಿ ರಾಜೇಂದ್ರ ಕುಮಾರ್ ಬರ್ಜಾತ್ಯ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಇನ್ನು ಮೇಲ್ಮನವಿ ಅರ್ಜಿಯ ವಿಚಾರಣೆಯನ್ನು ನಡೆಸಿದಂತಹ ನ್ಯಾಯಮೂರ್ತಿಗಳಾದ ಜೆ ಬಿ ಪರ್ದಿವಾಲಾ ಮತ್ತು ನ್ಯಾಯಮೂರ್ತಿ ಆರ್ ಮಹಾದೇವನ್ ಅವರನ್ನ ಒಳಗೊಂಡಂತಹ ಪೀಠ ಏನಿದೆ ಮೂವತ್ತಾರು ಪುಟಗಳ ತೀರ್ಪನ್ನ ನೀಡಿದೆ. ಇನ್ನು ಮೀರತ್ನಲ್ಲಿ ಅಕ್ರಮವಾಗಿ ನಿರ್ಮಿಸಲಾಗಿದ್ದಂತಹ ವಾಣಿಜ್ಯ ಸಂಕೀರ್ಣವನ್ನ ಕೆಡವಿರೋದನ್ನ ಸುಪ್ರೀಂ ಕೋರ್ಟ್ ಪೀಠ ಎತ್ತಿ ಹಿಡಿದಿದೆ. ಅಕ್ರಮ ಕಟ್ಟಡಗಳ ವಿರುದ್ಧ ಕ್ರಮವನ್ನ ಕೈಗೊಳ್ಳಲಾಗುತ್ತೆ, ಹಾಗೆ ಹಲವು ಮಾರ್ಗಸೂಚಿಗಳನ್ನ ಸಹ ಹೊರಡಿಸಿದೆ. ಈ ತೀರ್ಪಿನ ಪ್ರತಿಯನ್ನ ಎಲ್ಲ ಹೈಕೋರ್ಟ್ಗಳಿಗೆ ಕಳುಹಿಸುವಂತೆ ರಿಜಿಸ್ಟರ್ಸ್ಗೆ ಈಗಾಗಲೇ ಸೂಚನೆಯನ್ನ ಸಹ ನೀಡಲಾಗಿದೆ. ಅಂತಹ ವಿವಾದಗಳ ತನಿಖೆಯ ಸಂದರ್ಭದಲ್ಲಿ ಇತ್ತೀಚಿನ ತೀರ್ಪನ್ನ ಗಣನೆಗೆ ತೆಗೆದುಕೊಳ್ಬೇಕು ಅಂತ ಅದು ಸೂಚಿಸಿರುವಂತಹದ್ದು. ವಸತಿ ಸಮುದಾಯಗಳ ಸಂಪೂರ್ಣ ಸಮೀಕ್ಷೆಯ ನಂತರ ಈ ಕ್ರಮಗಳನ್ನ ಏಕಕಾಲದಲ್ಲಿ ತೆಗೆದುಕೊಳ್ಳುವಂತೆ ನಿರ್ದೇಶನವನ್ನ ಸಹ ನೀಡಿದೆ. ಇನ್ನು ಪಟ್ಟಣ ಯೋಜನಾ ಕಾನೂನುಗಳ ಅನುಸರಣೆಯೊಂದಿಗೆ ಅಧಿಕಾರಿಗಳು ಜವಾಬ್ದಾರರಾಗಿರ್ಬೇಕು ಅಂತ ಕೂಡ ತಿಳಿಸಿರುವಂತಹದ್ದು. ಇದಾಗಿತ್ತು ಇವತ್ತಿನ ಮಯೂರ ಅಗ್ರವಾರ್ತೆ. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ.
ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ಇತಿಮಿತಿಯೊಳಗಿನ ಸುತ್ತಲಿನ ಸುದ್ದಿ ಇದು ನಿಮಿಷದಲ್ಲಿ ನ್ಯೂಸ್. ನಾನು ನಿಶ್ಚಿತ ಕೆಂಪೇಗೌಡ.